ನಮಸ್ಕಾರ, ನನ್ನ ಹೆಸರು ರಶ್ಮಿಭಟ್ ಕಾರಣಗಿರಿ. ಹರಿವು ಬುಕ್ಸ್ ಅವರ ಕಬ್ಬಿಗರ ಹಬ್ಬದ ಸಲುವಾಗಿ ನಡೆಸುತ್ತಿರುವ ಸ್ಪರ್ಧೆಗಾಗಿ ಈ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಈ ಕವಿತೆಯ ಶೀರ್ಷಿಕೆ ಸಂತ್ರಸ್ತೆ. ಉರಿಯುವ ದೀಪವು ಛೇಡಿಸುತ್ತಿದೆ ತನ್ನವರಿಲ್ಲದ ತಬ್ಬಲಿಗೂಡಿನಲಿ. ಆಕಾಂಕ್ಷೆಯ ಬೆಳಕು ಕಾಣದಾಗಿದೆ ಬದುಕು ಎಂಬ ಒಂಟಿ ಸ್ವಪ್ನದಲ್ಲಿ. ಆಕಾಂಕ್ಷೆಯ ಬೆಳಕು ಕಾಣದಾಗಿದೆ ಬದುಕು ಎಂಬ ಒಂಟಿ ಸ್ವಪ್ನದಲ್ಲಿ. ಹಳೆಯ ನೆನಪುಗಳು ಕೊಲ್ಲುತ್ತಲಿದೆ ಒಳಗೊಳಗೆ, ನಡೆವ ದಾರಿಯಲಿ ಅಂತೆ ಕಂತೆಗಳ ಸಂತೆ. ಹಳೆಯ ನೆನಪುಗಳು ಕೊಲ್ಲುತ್ತಲಿದೆ ಒಳಗೊಳಗೆ, ನಡೆವ ದಾರಿಯಲಿ ಅಂತೆ ಕಂತೆಗಳ ಸಂತೆ. ಬದುಕು ಬರಿದು ಮಾಡಿದವರಿಗಿಲ್ಲ ಶಿಕ್ಷೆ, ಬದುಕು ಬರಿದು ಮಾಡಿದವರಿಗಿಲ್ಲ ಶಿಕ್ಷೆ. ಸಾವಿರಾರು ಪ್ರಶ್ನೆಗಳಿಗೆ ಉತ್ತರದ ನಿರೀಕ್ಷೆ, ಸಾವಿರಾರು ಪ್ರಶ್ನೆಗಳಿಗೆ ಉತ್ತರದ ನಿರೀಕ್ಷೆ. ಅಂತರಾತ್ಮದ ಸೂತಕದ ಛಾಯೆ ಕೊಲ್ಲುತ್ತಲಿದೆ ಒಳಗೊಳಗೆ, ದೇಹದಲ್ಲಿರುವ ಉಸಿರಿಗೆ ಬರೀ ನೋವೆ. ಅಂತರಾತ್ಮದ ಸೂತಕದ ಛಾಯೆ ಕೊಲ್ಲುತ್ತಲಿದೆ ಒಳಗೊಳಗೆ, ದೇಹದಲ್ಲಿರುವ ಉಸಿರಿಗೆ ಬರೀ ನೋವೆ. ತಿಳಿದವರು ಮಾಡಿದ ಅಟ್ಟಹಾಸಕ್ಕೆ ತಿಳಿಯದವಳ ಬದುಕು ಕೂಪಕ್ಕೆ. ತಿಳಿದವರು ಮಾಡಿದ ಅಟ್ಟಹಾಸಕ್ಕೆ ತಿಳಿಯದವಳ ಬದುಕು ಕೂಪಕ್ಕೆ. ತಪ್ಪಿಲ್ಲ ಅವಳದು ಈ ಪಾಪಿ ಕೃತ್ಯದಲ್ಲಿ, ಆದರೂ ನೋವು ಅವಳ ಹೃದಯಕ್ಕೆ. ನೊಂದ ಮನಸ್ಸಿಗೆ ಸಾಂತ್ವನವೆಲ್ಲಿ, ನೊಂದ ಮನಸ್ಸಿಗೆ ಸಾಂತ್ವನ ಎಲ್ಲಿ? ಘಾಟು ಮಾತಿನ ಚಾಟಿ ಏಟುಗಳಲ್ಲಿ, ಘಾಟು ಮಾತಿನ ಚಾಟಿ ಏಟುಗಳಲ್ಲಿ. ಮತ್ತೆ ಬದುಕು ಕಟ್ಟಿಕೊಳ್ಳುವ ಹಂಬಲ ಭರವಸೆಯೇ ಕಾಣದ ಕಣ್ಣುಗಳಿಗೆ. ಮತ್ತೆ ಬದುಕು ಕಟ್ಟಿಕೊಳ್ಳುವ ಹಂಬಲ ಭರವಸೆಯೇ ಕಾಣದ ಕಣ್ಣುಗಳಿಗೆ. ಆಸರೆಗೆ ನಿಲ್ಲುವರೇ ಯಾರಾದರೂ ಸ್ವಾರ್ಥ ಜನರ ಸಂತೆಯಲಿ. ಆಸರೆಗೆ ನಿಲ್ಲುವರೇ ಯಾರಾದರೂ ಸ್ವಾರ್ಥ ಜನರ ಸಂತೆಯಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.